ಯಳಂದೂರು ಒಂದು ಜಾಗೀರದಾರರ ಊರು. ದಿವಾನ್ ಪೂರ್ಣಯ್ಯನವರು ಟಿಪ್ಪು ಸುಲ್ತಾನರಿಗೆ ದಿವಾನರಾಗಿ ಕೆಲಸ ಮಾಡಿದ ಮೈಸೂರು ಸಂಸ್ಥಾನಕ್ಕೆ ಅಂತ ಮೇಧಾವಿಗಳೇ ಇದ್ದಂಥ ಊರು. ಈ ಮೇಧಾವಿಗಳೇ ಇದ್ದಂಥ ಊರಲ್ಲಿ ಚರಿತ್ರೆ ಶ್ರೀಮಂತವಾಗಿದೆ, ಚೆನ್ನಾಗಿದೆ. ಇಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಶೋಷಿತ ವರ್ಗಗಳು ಕಷ್ಟದಲ್ಲೇ ಬದುಕು ಸಾಗಿಸ್ತಾ ಇದ್ದಾರೆ. ನಾಗರಿಕ ಸವಲತ್ತುಗಳಿಂದ ಬಹಳ ದಶಕಗಳಿಂದ ವಂಚಿತರಾಗೇ ಇದ್ದಾರೆ. ಸುಮಾರು ನಲವತ್ತು ವರ್ಷಗಳಿಂದ ಚಾಮರಾಜನಗರ, ಯಳಂದೂರು, ಕೊಳ್ಳೇಗಾಲ, ಅನೂರು ಈ ನಾಲ್ಕು, ಗುಂಡ್ಲುಪೇಟೆ ಈ ನಾಲ್ಕು ತಾಲೂಕುಗಳು ಅಂದಿನ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯಲ್ಲೇ ಇದ್ದು ನಾವೆಲ್ಲ ಒಂದೇ ಜಿಲ್ಲೆಗೆ ಸೇರಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ದಿವಂಗತ ಬಿ ರಾಚಯ್ಯರವರು ಈ ಜಿಲ್ಲೆಯ ಅವಿಭಾಜ್ಯ ಮೈಸೂರು ಜಿಲ್ಲೆಯ ಪ್ರಭಾವಿ ನಾಯಕರಾಗಿ ಅನೇಕ ಯೋಜನೆಗಳನ್ನು, ನೀರಾವರಿ ಯೋಜನೆಗಳನ್ನು, ಕೆರೆ ತುಂಬುವ ಯೋಜನೆಗಳನ್ನು ಈ ಗ್ರಾಮಕ್ಕೆ ತಂದಿದ್ದಾರೆ. ಮೂವತ್ತ್ಮೂರು ಹಳ್ಳಿಗಳಿದ್ರೆ ಮೂವತ್ತ್ಮೂರು ಕೆರೆಗಳಿದ್ದಾವೆ ಯಳಂದೂರಲ್ಲಿ. ಮೂವತ್ತ್ಮೂರು ಹಳ್ಳಿಗಳಿದ್ರೆ ಮೂವತ್ತ್ಮೂರು ಕೆರೆಗಳಿದ್ದಾವೆ. ಆ ಕೆರೆಗಳು ಒಂದಕ್ಕೊಂದು ಜೋಡಿಸಿದ್ದಾರೆ, ಕನೆಕ್ಟಿವಿಟಿ. ಇಂಥ ಊರಲ್ಲಿ ಜನರು S C S T backward ಹೆಚ್ಚು ಜನರು ವಾಸ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದ ಮಟ್ಟ ಸುಧಾರಣೆ ಆಗಬೇಕು ಅನ್ನೋದು Siddaramaiah ನಾಯಕತ್ವದ ಸರ್ಕಾರದ ಉದ್ದೇಶ ಮತ್ತು ಗುರಿ. Siddaramaiah ಅಂದ್ರೆ ಧ್ವನಿ ಇಲ್ಲದವರ ಧ್ವನಿ, Siddaramaiah ಅಂದ್ರೆ ಬಡವರ ಪರವಾದಂಥ ಧ್ವನಿ, Siddaramaiah ಅಂದ್ರೆ ಅಭಿವೃದ್ಧಿ. ಇದನ್ನ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿನಲ್ಲಿ ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ ಈ ಎಲ್ಲ ಭಾಗಗಳಲ್ಲಿ ಹೆಚ್ಚಾಗಿ ರಸ್ತೆಗಳ ಮೂಲ ಸಂಪರ್ಕವನ್ನು ಅಭಿವೃದ್ಧಿ ಮಾಡಿದ. ಆವಾಗ ನಾನು ಪಿ ಡಬ್ಲ್ಯೂ ಡಿ ಮಂತ್ರಿಯಾಗಿದ್ದೆ. ನೀವು ರಸ್ತೆಗಳನ್ನು, ರಸ್ತೆ ಜಾಲವನ್ನು ಈ ರೀತಿ ಇರಲಿಲ್ಲ, ಉತ್ತಮವಾದಂಥ ರಸ್ತೆ ಜಾಲಗಳನ್ನು ಅಭಿವೃದ್ಧಿ ಮಾಡಿಕೊಟ್ವಿ. ಅದಕ್ಕಿಂತ ಹಿಂದೆ Siddaramaiah ಹಣಕಾಸಿನ ಮಂತ್ರಿ ಆಗಿದ್ದರು, ನಾನು ಆರೋಗ್ಯ ಮಂತ್ರಿ ಆಗಿದ್ದೆ. ಯಳಂದೂರು ತಾಲೂಕು ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಇರಲಿಲ್ಲ, ಪಿ ಎಚ್ ಸಿ ಇತ್ತು. ಅದನ್ನು ಸಿ ಎಚ್ ಸಿ ಮಾಡಿ ತಾಲೂಕು ಆಸ್ಪತ್ರೆ ಮಾಡು ಅಂತೇಳಿ ಅಪ್ಗ್ರೇಡ್ ವರ್ಲ್ಡ್ ಬ್ಯಾಂಕ್ ಅಸಿಸ್ಟೆಂಟ್ ಪ್ರಾಜೆಕ್ಟಲ್ಲಿ ನಾನು ಒಂದೇ ಸೇರಿಸಿದ್ದೆ. ನೈನ್ಟೀನ್ ನೈಂಟಿ ಫೈವ್ ನೈಂಟಿ ಫೋರಲ್ಲಿ, ನೈಂಟಿ ಫೋರಲ್ಲಿ ನೈನ್ಟೀನ್ ಇದ್ದಂಥ ಸರ್ಕಾರದಲ್ಲಿ.
ಇಂದು ನಮಗೆ ರಾಜ್ಯದ ಜನರ ಆರೋಗ್ಯ ಪ್ರಮುಖವಾದಂಥ ವಿಷಯ. ಏ ಅವರೇ, ಏ ರೇ ರೇ ಹಿಂದ್ಗಡೆ ಏ ಮಾದೇವ್, ತಿನ್ ತಿನ್ ಬಿಸ್ಕೆಟ್ ತಿನ್ನೋದು ಗಲಾಟೆ ಮಾಡಬೇಡಿ, ವಡೆ ತಿನ್ನುವಾಗ. ಇವನು ನಮ್ಮ ಎಲ್ಲಿ ಆ ಲಿಂಗಣ್ಣನ ಸುಮ್ಮನೆ ಕೇಳಿ ವಡೆ ಕೊಡ್ಬೇಡಿ. ನಮ್ಮ ಸರ್ಕಾರದ ಮುಖ್ಯ ಗುರಿ ಮತ್ತು ಉದ್ದೇಶ, Siddaramaiah ನವರ ಸರ್ಕಾರ ಅಂದರೆ ಒಂದು ನಾಗರಿಕ ಸರ್ಕಾರ, ಇಂಗ್ಲಿಷ್ನಲ್ಲಿ ಎ ಸಿವಿಲಿಯನ್ ಗವರ್ಮೆಂಟ್ ಅಂತ ಕರೀತಾರೆ. ನಮ್ಮದೊಂದು ನಾಗರಿಕ ಸರ್ಕಾರ. ನಾಗರಿಕ ಸರ್ಕಾರದ ಗುರಿ ಮತ್ತು ಉದ್ದೇಶ ಏನು? ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು, ವಸತಿಗಳನ್ನು ನೀಡಬೇಕು, ಉತ್ತಮ ಗುಣಮಟ್ಟದ ಆರೋಗ್ಯ ಸವಲತ್ತುಗಳನ್ನು ಕೊಡಬೇಕು, ಶಿಕ್ಷಣವನ್ನು ಕೊಡಬೇಕು, ಸಾಮಾಜಿಕ ಸಬಲೀಕರಣ ಮಾಡಬೇಕು, ಸಂವಿಧಾನಬದ್ಧವಾದ ಹಕ್ಕುಗಳ ರಕ್ಷಣೆ ಮಾಡಬೇಕು, ತುಳಿತಕ್ಕೆ ಒಳಗಾದ ಜನರನ್ನು ಮೇಲೆತ್ತಬೇಕು ಮತ್ತು ಸಾರಿಗೆ ಸೌಕರ್ಯ ವ್ಯವಸ್ಥೆಗಳನ್ನು ಬಲಪಡಿಸಬೇಕು. ಈ ಕೆಲಸ ಮಾಡಿದರೆ ಅಂಥ ಸರ್ಕಾರವನ್ನು ನಾಗರಿಕ ಸರ್ಕಾರ ಅಂತ ಕರೀಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಅಂತ ಹೇಳಿ ಜನ ಭಾವಿಸ್ತಾರೆ. ಅದೇ ನಿಟ್ಟಿನಲ್ಲಿ Siddaramaiah ನವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋದ್ರ ಜೊತೆಗೆ ತನ್ನ ನಲವತ್ತು ವರ್ಷದ ಸಾರ್ವಜನಿಕ ಜೀವನದ ನಡೆ ಮತ್ತು ನಿರ್ಧಾರಗಳಲ್ಲಿ ಸದಾ ಜನರ ಪರವಾದಂಥ ತೀರ್ಮಾನಗಳನ್ನು ಹದಿನಾಲ್ಕು ಆಯವ್ಯಯಗಳು ಅಂದರೆ ಬಡ್ಜೆಟ್ ಅಲ್ಲಿ ಅವರು ಹೇಳಿದ್ದಾರೆ.